ಪ್ರತಿಯೊಬ್ಬರ ಮನಸ್ಸು ಒಂದು ವಿಭಿನ್ನ ಜಗತ್ತು. ಆ ಜಗತ್ತಿನಲ್ಲಿ ಅವರು ಏನೆಲ್ಲ ಎದುರಿಸ್ತಿದ್ದಾರೆ ಎಂಬುದು ಬಹುಶಃ ಬೇರೆಯವರಿಗೆ ಗೊತ್ತಾಗೋದಿಲ್ಲ. ಅವರು ನಗ್ತಿದ್ದಾರೆಂದು ನಾವು ಭಾವಿಸ್ತೇವೆ, ಆದರೆ ಆ ನಗುವಿನ ಹಿಂದೆ ಇರೋ ನೋವು, ತಾಳ್ಮೆ, ಮೌನ ನಮಗೆ ಕಾಣಿಸೋದಿಲ್ಲ. ಅವರು ಶಾಂತವಾಗಿದ್ದಾರೆ ಅಂದ್ರೆ ಎಲ್ಲವೂ ಸರಿಯಾಗಿದೆ ಎಂದು ತೀರ್ಮಾನಿಸಬಾರ್ದು. ಅವರು ಮಾತನಾಡಿದ್ದನ್ನ ಕೇಳೋದು ಸುಲಭ, ಆದರೆ ಅವರು ಮೌನವಾಗಿದ್ದಾಗ ಏನು ಅನುಭವಿಸ್ತಿದ್ದಾರೆ ಎಂಬುದನ್ನು ಅರ್ಥ ಮಾಡಿಕೊಳ್ಳೋದು ಕಷ್ಟ. ಅವರು ಏನ್ ಹೇಳಿದ್ರು ಅನ್ನೋದಕ್ಕಿಂತ ಅವರು ಏನನ್ನ ಹೇಳದೆ ಉಳಿದ್ರು ಅನ್ನೋದು ಮುಖ್ಯ. ಮನಸ್ಸಿನೊಳಗಿನ ಆಳವನ್ನ ಎಲ್ಲರೂ ಅಳೆಯೋದಕ್ಕಾಗೋದಿಲ್ಲ. ಅದರೊಳಗಿನ ಭಯ, ಕನಸು, ನಿರಾಸೆ, ಭರವಸೆ ಈ ಎಲ್ಲ ಭಾವನೆಗಳನ್ನ ಕಣ್ಣಿಂದ ನೋಡಲು ಸಾಧ್ಯವಿಲ್ಲ. ಅದನ್ನ ಹೃದಯದ ಆಳದಿಂದ ಅರಿಯುವ ಶಕ್ತಿ ಬೇಕು. ಇಂದಿನ ಜಗತ್ತಿನಲ್ಲಿ ಹಲವರು ಅವಸರದಲ್ಲಿ ನಿರ್ಧಾರ ತೆಗೆದುಕೊಳ್ತಾರೆ, ಆದರೆ ಬಹಳ ಕಡಿಮೆ ಜನರು ಕೇಳಿಸಿಕೊಳ್ಳಲು ಪ್ರಯತ್ನಿಸ್ತಾರೆ. ಇವರು ಹೇಗಿದ್ದಾರೆ ಎಂಬುದನ್ನಷ್ಟೇ ನೋಡೋ ಬದಲು ಅವರು ಏನು ಅನುಭವಿಸ್ತಿದ್ದಾರೆ ಎಂಬುದನ್ನು ಅರ್ಥ ಮಾಡ್ಕೊಳ್ಬೇಕು. ಒಬ್ಬರು ಮೌನವಾಗಿದ್ದಾರೆ ಅಂದರೆ ಅವರೊಳಗೆ ನೋವುಗಳಿರಬಹುದು, ಅವರು ಬಲಶಾಲಿಯಂತೆ ಕಂಡರೂ ಒಳಗೆ ಕುಸಿದು ಹೋಗಿರಬಹುದು. ಇದರ ಅರ್ಥ ನಾವು ಬೇರೆಯವರ ಮನಸ್ಸನ್ನು ಓದಲು ಕಲಿಬೇಕು. ಆ ಮನಸ್ಸಿನ ಮೌನ, ಆ ನೋವಿನ ನೋಟ, ಆ ನಗುವಿನ ಹಿಂದೆ ಇರೋ ಕತೆಗಳನ್ನು ಗುರುತಿಸಲು ಒಂದು ಪ್ರಾಮಾಣಿಕ ಹೃದಯ ಬೇಕು. ಇದೆಲ್ಲವನ್ನ ಅರಿಯಲು ಕೇವಲ ಕಣ್ಣು ಅಥವಾ ಕಿವಿ ಸಾಕಾಗೋದಿಲ್ಲ. ಏಕೆಂದರೆ ನಿಜವಾದ ನಂಟು ಅರ್ಥ ಮಾಡಿಕೊಳ್ಳೋದ್ರಲ್ಲಿ ಹುಟ್ಟುತ್ತೆ ಹೊರತು ಕೇಳೋದ್ರಲ್ಲಿ ಅಲ್ಲ.